ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಇತ್ತೀಚೆಗೆ ಕನ್ನಡ ಚಿತ್ರರಂಗದಲ್ಲಿ ನಡೀತಾ ಇರುವಂಥ ಘಟನೆಗಳು ಎಲ್ಲೋ ಒಂದು ಕಡೆ ನಮಗೆ ಬೇಸರವನ್ನು ತರ್ತಾ ಇದ್ದಾವೆ, ಜೊತೆಗೆ ಒಂದು ರೀತಿ ಚಿಂತನೆಗೆ ಕೂಡ ಹಚ್ತಾ ಇದ್ದಾವೆ. ನಾಯಕ ನಟರು ಕೊಲೆ ಕೇಸಿನಲ್ಲಿ ಸಿಕ್ಕಿ ಹಾಕಿಕೊಂಡು ನರಳ್ತಾ ಇರೋದು, ಅಪರ್ಣ ಅವರಂಥ ಕಲಾವಿದೆ ಅಕಾಲ ಮರಣಕ್ಕೆ ತುತ್ತಾಗಿರೋದು, ಈ ಘಟನೆಗಳು ಮಾಸುವ ಮುನ್ನವೇ ಒಂದು ಚಿತ್ರದ ನಿರ್ಮಾಪಕ ನಿರ್ದೇಶಕರು ಆ ಚಿತ್ರಕ್ಕಾಗಿ ಮಾಡಿದ ಸಾಲದ ಬಾಧೆಯನ್ನು ತಾಳಲಾರದೆ ಸಾವಿಗೆ ಶರಣಾಗಿದ್ದಾರೆ. ಇದು ನಾವೆಲ್ಲರೂ ಯೋಚನೆ ಮಾಡಬೇಕಾದಂಥ ಒಂದು ಕಾಲಘಟ್ಟ. ನೋಡಿ, ಕಾಕತಾಳೀಯ ಅಂದರೆ ಆ ಚಿತ್ರದ ಟೈಟಲ್ ಅಶೋಕ ಬ್ಲೇಡ್. ಒಂದು ರೀತಿಯಲ್ಲಿ ಈ ಚಿತ್ರರಂಗವೇ ಅಶೋಕ ಬ್ಲೇಡ್ ಅಂತ ಕರಿಬೋದು. ಅಶೋಕ ಬ್ಲೇಡ್ ಅಂದರೆ ನಮಗೆಲ್ಲ ಗೊತ್ತೇ ಇದೆ, ನಾವು ಮುಖಕ್ಷೌರ ಮಾಡ್ಕೊಳ್ಳೋದಕ್ಕೆ ಬ್ಲೇಡನ್ನು ಬಳಸ್ತೀವಲ್ಲ, ಅದು ಒಂದು ಫೇಮಸ್ ಬ್ರ್ಯಾಂಡ್ ಅದು ಅಶೋಕ ಬ್ಲೇಡ್ ಅನ್ನೋದು. ಈ ಚಿತ್ರರಂಗ ಕೂಡ ಒಂದು ರೀತಿಯಲ್ಲಿ ಬ್ಲೇಡ್ ಕಂಪನಿಗಳಿದ್ದ ಹಾಗೇನೆ. ಇಲ್ಲಿ ಪ್ರಾಮಾಣಿಕವಾಗಿ ಚಿತ್ರರಂಗವನ್ನು ಬೆಳೆಸಬೇಕು ಅಂತ ಕೆಲಸ ಮಾಡುವಂಥವರ ಸಂಖ್ಯೆ ಬಹಳ ಕಡಿಮೆ. ಯಾವುದೋ ಒಂದು ತೆವಲಿಗಾಗಿ, ತಮ್ಮ ಯಾವುದೋ ಒಂದು ಇಷ್ಟಾರ್ಥವನ್ನು ಪೂರೈಸ್ಕೊಳ್ಳೋಕ್ಕಾಗಿ ಚಿತ್ರರಂಗಕ್ಕೆ ಬರೋದು. ಇವತ್ತು ಚಿತ್ರಗಳನ್ನು ನಿರ್ಮಾಣ ಮಾಡೋದು ಬಹಳ ತಾಂತ್ರಿಕವಾಗಿ ಸುಲಭ ಆಗಿದ್ದರಿಂದಾಗಿ ಬೇರೆ ಬೇರೆ ರೀತಿಯ ತಮ್ಮ ಇಷ್ಟಾರ್ಥಗಳನ್ನು ಪೂರೈಸ್ಕೊಳ್ಳೋದಕ್ಕೋಸ್ಕರ ಚಿತ್ರರಂಗಕ್ಕೆ ಬರೋದು, ಹಣವಿದ್ದವರೆಲ್ಲ ಚಿತ್ರ ಮಾಡ್ಬೋದು ಅನ್ನುವಂಥ ಒಂದು ಸ್ಥಿತಿ ನಿರ್ಮಾಣ ಆಗಿರೋದೇ ಈ ರೀತಿಯ ದುರಂತಗಳಿಗೆ ಕಾರಣ ಅಂತ ಹೇಳ್ಬೋದು. ನೋಡಿ, ಎಪ್ಪತ್ತರ ದಶಕದಲ್ಲಿ ಕನ್ನಡ ಚಿತ್ರರಂಗ ಹೊಸ ಅಲೆಯ ಚಿತ್ರಗಳಿಂದ ಇಡೀ ದೇಶದ ಗಮನವನ್ನು ಸೆಳೆದಿತ್ತು. ಇತ್ತೀಚೆಗೆ ನಾಲ್ಕೈದು ವರ್ಷಗಳ ಹಿಂದೆ ಪ್ಯಾನ್ ಇಂಡಿಯಾ ಒಂದು ಕಲ್ಪನೆಯಿಂದ ಕೆ ಜಿ ಎಫ್, ಕಾಂತಾರದಂಥ ಚಿತ್ರಗಳ ಒಂದು ಬಿಡುಗಡೆ ಆಗೋದರ ಜೊತೆಗೆ ಕನ್ನಡ ಮತ್ತೊಮ್ಮೆ ಇಡೀ ವಿಶ್ವದ ಗಮನವನ್ನು ಸೆಳೀತಾ ಇದೆ. ಇಂಥ ಘಟನೆಗಳು ನಡೆದ ಕೂಡಲೇ ಚಿತ್ರರಂಗದ ಪರಿಸ್ಥಿತಿ ಬದಲಾಗುತ್ತೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ಎಲ್ಲ ಚಿತ್ರಗಳು ಕೆ ಜಿ ಎಫ್ ಆಗೋದಕ್ಕೆ ಸಾಧ್ಯವಿಲ್ಲ, ಎಲ್ಲ ಚಿತ್ರಗಳು ಕಾಂತಾರದಂಥ ಯಶಸ್ಸನ್ನು ಕಾಣೋದಕ್ಕೆ ಸಾಧ್ಯ ಇಲ್ಲ. ಈ ಸತ್ಯವನ್ನು ಮೊದಲಿಗೆ ಅರ್ಥ ಮಾಡ್ಕೋಬೇಕು. ಮೊದಲೆಲ್ಲ ಸಿನಿಮಾ ನಿರ್ಮಾಣ ಮಾಡುವವರಲ್ಲಿ ಎರಡು ರೀತಿಯ ಜನ ಇದ್ದರು. ಒಂದು ಪ್ರಶಸ್ತಿಗಳಿಗಾಗಿ ಸಿನಿಮಾ ಮಾಡೋದು, ಇನ್ನೊಂದು ಜನಗಳಿಗಾಗಿ ಸಿನಿಮಾ ಮಾಡೋದು. ಆದರೆ ಈ ಎರಡೂ ರೀತಿಯಲ್ಲಿ ಸಿನಿಮಾ ಮಾಡೋದರಲ್ಲಿ ಒಂದು ವೃತ್ತಿಪರತೆ ಇತ್ತು. ಆದರೆ ಇವತ್ತು ಬೇರೆ ಬೇರೆ ಕಾರಣಗಳಿಗೆ, ನಾನು ಆರಂಭದಲ್ಲೇ ಹೇಳಿದ ಹಾಗೆ ಬೇರೆ ಬೇರೆ ರೀತಿಯ ಒಂದು ಹವ್ಯಾಸಗಳಿಗಾಗಿ ಚಲನಚಿತ್ರಗಳನ್ನು ನಿರ್ಮಾಣ ಮಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದೇ ಈ ರೀತಿಯ ದುರಂತಗಳಿಗೆ ದಾರಿಯಾಗ್ತಾ ಇರೋದು. ಒಂದು ಚಿತ್ರವನ್ನು ನಿರ್ಮಾಣ ಮಾಡಿದ ತಕ್ಷಣ ಅದರಿಂದ ಎಲ್ಲರೂ ಲಾಭವನ್ನು ಮಾಡ್ತಾರೆ ಅಂತಲ್ಲ. ಕಪ್ಪು ಬಿಳುಪು ಯುಗದಿಂದಲೇ ನೀವು ತಗೊಳ್ಳಿ, ಚಿತ್ರ ನಿರ್ಮಾಣಕ್ಕೆ ಕೈ ಹಾಕಿ ಕೈ ಸುಟ್ಕೊಂಡಂಥ ಉದಾಹರಣೆಗಳು ಕನ್ನಡ ಚಿತ್ರರಂಗದಲ್ಲಿ ಬೇಕಾದಷ್ಟಿದೆ. ಆದರೆ ಅವ್ರು ಯಾರೂ ಆತ್ಮಹತ್ಯೆ ಮಾಡಿಕೊಳ್ಳಿಲ್ಲ. ಸರ್ವಜ್ಞಮೂರ್ತಿ ಚಿತ್ರವನ್ನು ತೆರೆಗೆ ತರೋದಕ್ಕೆ ಸಾಹಿತಿ ನರೇಂದ್ರ ಬಾಬು ಅವರು ತಮ್ಮ ಮನೆಯನ್ನೇ ಮಾರಬೇಕಾಯ್ತು. ಆದರೆ ಅವರು ಧೃತಿಗೆಡಲಿಲ್ಲ. ಕೊನೆಯವರೆಗೂ ನಾನು ನನ್ನ ನೆಚ್ಚಿನ ಕವಿಯ ಚಿತ್ರವನ್ನು ತೆರೆಯ ಮೇಲೆ ತಂದಿದ್ದೀನಿ, ಮನೆಯನ್ನು ಕಳ್ಕೊಂಡ್ರೂ ಪರವಾಗಿಲ್ಲ ಅಂತ ಬದುಕನ್ನು ಎದುರಿಸಿದ್ರು. ನರೇಂದ್ರ ಬಾಬು ಅವರಾದರೂ ಒಂದೇ ಒಂದು ಚಿತ್ರವನ್ನು ನಿರ್ಮಾಣ ಮಾಡಿದ್ದು. ಆದರೆ ವಿಶ್ವಕಲಾ ಚಿತ್ರದ ವಿಶ್ವನಾಥ್ ಶೆಟ್ಟರು ನಿರಂತರವಾಗಿ Rajkumar ಅವರ ನಾಲ್ಕೈದು ಚಿತ್ರಗಳನ್ನು ನಿರ್ಮಾಣ ಮಾಡ್ತಾರೆ. ಯಾವುದೇ ಒಂದು ಚಿತ್ರದಿಂದಲೂ ಅವರಿಗೆ ಲಾಭಾಂಶ ಸಿಗಲೇ ಇಲ್ಲ. ಚಿತ್ರಗಳು ಲಾಭ ಮಾಡಲಿಲ್ಲ ಅಂತಲ್ಲ, ಚಿತ್ರಗಳು ಗೆಲ್ತಾ ಇದ್ವು, ಆದರೆ ಆ ಲಾಭಾಂಶ ಹಂಚಿಕೆದಾರರ ಪಾಲಾಗ್ತಾ ಇತ್ತು ಅಥವಾ ಫೈನಾನ್ಷಿಯರ್ ಪಾಲಾಗ್ತಾ ಇತ್ತು. ಆದರೂ ಸಹ ವಿಶ್ವನಾಥ ಶೆಟ್ಟರು ಧೃತಿಗೆಡಲಿಲ್ಲ. ನೋಡಿ, ಓಹಿಲೇಶ್ವರ ಚಿತ್ರದ ನಿರ್ಮಾಣದ ಸಂದರ್ಭದಲ್ಲಿ ಕ್ಲೈಮ್ಯಾಕ್ಸ್ ಚಿತ್ರೀಕರಣ ಮಾಡೋದಕ್ಕೆ ಸೂಕ್ತವಾದಂಥ ಬಜೆಟ್ ಇರಲಿಲ್ಲ ಅಂಥೇಳಿ ತಮ್ಮ ಕಲ್ಪನೆಯ ಒಂದು ದೃಶ್ಯವನ್ನು ಕೈಬಿಟ್ಟು ಸರಳವಾಗಿ ಅದರ ಕ್ಲೈಮ್ಯಾಕ್ಸನ್ನು ಶೂಟಿಂಗ್ ಮಾಡಿ ಮುಗಿಸ್ತಾರೆ. ಇಂಥ ಉದಾಹರಣೆಗಳು ಕನ್ನಡ ಚಿತ್ರರಂಗದಲ್ಲಿ ಬೇಕಾದಷ್ಟಿದೆ. ನಮ್ಮ ವಾಹಿನಿಯಲ್ಲಿಯೇ ಇತ್ತೀಚೆಗೆ ನಾವು ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಕೆಂಪರಾಜ ಅರಸ್ ಅವರ ಬಗ್ಗೆ ಸಂಚಿಕೆಗಳನ್ನು ಮಾಡಿದ್ದೀವಿ. ಅವರೇನು ಕಡಿಮೆ ಅನ್ಯಾಯಗಳನ್ನು ಅನುಭವಿಸಿದಾರ? ತೆಲುಗಿನಲ್ಲಿ, ತಮಿಳಿನಲ್ಲಿ, ಕನ್ನಡದಲ್ಲಿ ಎಲ್ಲ ಕಡೆಗಳಲ್ಲೂ ಅನ್ಯಾಯಗಳನ್ನು ಅನುಭವಿಸಿದ್ರು. ಆದರೂ ಅವರು ಧೃತಿಗೆಡಲಿಲ್ಲ. ಕನ್ನಡ ಚಿತ್ರರಂಗದ ಒಬ್ಬ ಪ್ರಖ್ಯಾತ ಖಳನಟರು ಉದಯ್ ಕುಮಾರ್ ಅವರು ತಮ್ಮ ಚಿತ್ರ ಜೀವನದಲ್ಲಿ ಒಂದೇ ಒಂದು ಚಿತ್ರವನ್ನು ನಿರ್ಮಾಣ ಮಾಡಿದ್ದು, ಇದೇ ಮಹಾಸುದಿನ ಅಂತ. ಅದೊಂದೇ ಮಹಾಸುದಿನ ಅವರಿಗೆ ಸಿಕ್ಕಿದ್ದು. Rajkumar ಅವರೇ ಕಾಲ್ ಶೀಟ್ ಕೊಟ್ಟು ಅವರು ಚಿತ್ರವನ್ನು ನಿರ್ಮಾಣ ಮಾಡ್ತಾರೆ. ಆದರೆ ಮುಂದೆ ಈ ಚಿತ್ರ ನಿರ್ಮಾಣದ ಸಹವಾಸ ಬೇಡ ಅಂತ ಹೇಳಿ ನಟರಾಗಿಯೇ ಮುಂದುವರಿತಾರೆ. ಆದರೆ ಕುಮಾರತ್ರಯರಲ್ಲಿ ಮತ್ತೊಬ್ಬರಾದಂಥ ಕಲ್ಯಾಣ್ ಕುಮಾರ್ ಅವರು ಹಾಗೆ ಸುಮ್ಮನಿರಲಿಲ್ಲ. ತಮ್ಮ ಪತ್ನಿ ರೇವತಿಯವರ ಜೊತೆಯಲ್ಲಿ ಸೇರಿಕೊಂಡು ಸಾಕಷ್ಟು ಚಿತ್ರಗಳನ್ನು ನಿರ್ಮಾಣ ಮಾಡ್ತಾರೆ, ನಿರ್ದೇಶನವನ್ನು ಮಾಡ್ತಾರೆ. ಬೇರೆ ಬೇರೆ ಉದ್ಯಮಗಳಿಗೆ ಕೈ ಹಾಕಿ ಜೀವನದಲ್ಲಿ ಸಾಕಷ್ಟು ಸೋಲನ್ನು ಅನುಭವಿಸಿ ಕೊನೆಗೆ ಇಹಲೋಕ ವ್ಯಾಪಾರವನ್ನು ಮುಗಿಸ್ತಾರೆ. ಕೆಲವು ಚಿತ್ರಗಳನ್ನು ಶುರು ಮಾಡೋದೇನೋ ಸರಿ, ಆದರೆ ಅದನ್ನು ಮುಗಿಸದೇ ಇರೋದೇ ಒಳ್ಳೆಯದು ಅನಿಸುತ್ತೆ. ನೋಡಿ, ಶೈಲಶ್ರೀ ಸುದರ್ಶನ್ ತಾರಾ ದಂಪತಿಗಳು ಸೇರಿಗೆ ಸವ್ವಾ ಸೇರು ಅಂತ ಒಂದು ಕೌಬಾಯ್ ಮಾದರಿಯ ಚಿತ್ರವನ್ನು ನಿರ್ಮಾಣವನ್ನು ಆರಂಭ ಮಾಡ್ತಾರೆ. ಆಗ ತೆಲುಗಿನಲ್ಲಿ ಕೃಷ್ಣ ಅವರು ಅಂಥ ಚಿತ್ರಗಳನ್ನು ತುಂಬ ನಿರ್ಮಾಣ ಮಾಡ್ತಾಯಿದ್ರು. ಕನ್ನಡದಲ್ಲಿ ಕಾಡಿನ ರಹಸ್ಯ, ಕಳ್ಳರ ಕಳ್ಳ ಚಿತ್ರಗಳಲ್ಲೆಲ್ಲ ಒಟ್ಟಿಗೆ ಅವರು ಅಭಿನಯಿಸಿದ್ರಿಂದ ಇಂಥದ್ದೊಂದು ಸಾಹಸಕ್ಕೆ ಮುಂದಾಗ್ತಾರೆ. ಆದರೆ ಯಾವಾಗ ಹಣದ ಬಿಕ್ಕಟ್ಟು ಉಂಟಾಗುತ್ತೋ ಆ ಚಿತ್ರವನ್ನು ಅಲ್ಲಿಗೆ ನಿಲ್ಲಿಸ್ತಾರೆ. ಇವತ್ತಿಗೂ ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯರಾಗಿರುವಂಥ ಸಂಗೀತ ನಿರ್ದೇಶಕ ಹಂಸಲೇಖ ಅವರು ಅವರು ತಮ್ಮ ಮಗ ಅಲಂಕಾರನನ್ನು ನಾಯಕನನ್ನಾಗಿಸಿಕೊಂಡು ಸುಗ್ಗಿ ಚಿತ್ರವನ್ನು ಎಸ್ ಮಹೇಂದರ್ ಅವರ ನಿರ್ದೇಶನದಲ್ಲಿ ಸಿದ್ಧ ಮಾಡ್ತಾರೆ. ಆದರೆ ಚಿತ್ರವನ್ನು ಇವತ್ತಿಗೂ ತೆರೆಗೆ ತಂದಿಲ್ಲ. ನಾವು ಸುಮ್ಮನೆ ಅಲ್ಲಿ ಇಲ್ಲಿ ನೋಡಿ ಯಾರದ್ದೋ ಉದಾಹರಣೆಗಳನ್ನು ಹೇಳ್ತಾ ಇಲ್ಲ, ನಮ್ಮ ಸಂಸ್ಥೆಯದೇ ಉದಾಹರಣೆಯನ್ನು ತಗೊಳ್ಳಿ. ನಮ್ಮ ಸಂಸ್ಥೆಯ ಈಗಿನ ಮಾಲೀಕರು, ನಿರ್ದೇಶಕರು, ಸಂಕಲನಕಾರರು ಆಗಿರುವಂಥ ಮೋಹನ್ ಕಾಮಾಕ್ಷಿ ಅವರು ಕೆಲವು ವರ್ಷಗಳ ಹಿಂದೆ ಆದಿಪುರಾಣ ಎನ್ನುವ ಒಂದು ಸದಭಿರುಚಿಯ ಚಿತ್ರವನ್ನು ತೆರೆಗೆ ತರ್ತಾರೆ. ದೊಡ್ಡ ಬಜೆಟ್ಟಿನ ಚಿತ್ರ ಏನೂ ಅಲ್ಲ, ಒಂದು ಕೋಟಿ ರೂಪಾಯಿ ಬಜೆಟ್ಟಿನ ಚಿತ್ರ. ಅದಕ್ಕಾಗಿ ಕೋ ಪ್ರೊಡ್ಯೂಸರ್ ಆಗಿ ಹಣವನ್ನು ತೆಗೆದುಕೊಳ್ಳದೆ ನಿರ್ದೇಶನವನ್ನು ಮಾಡ್ತಾರೆ. ಚಿತ್ರ ಚೆನ್ನಾಗೇ ಬರುತ್ತೆ, ಆದರೆ ಚಿತ್ರರಂಗದ ಅನುಭವ ಕಡಿಮೆ ಇದ್ದಾಗ ಈ ವ್ಯಾಪಾರದಲ್ಲಿ ಹೇಗೆಲ್ಲ ಆಗುತ್ತೆ ಅಂದರೆ, ಒಂದು ಕೋಟಿ ರೂಪಾಯಿಯಲ್ಲಿ ಒಂದು ಹತ್ತು ಲಕ್ಷ ರೂಪಾಯಿಗಳನ್ನು ಅವರು ಕೈಯಿಂದ ಹಾಕಿ ಎರಡು ವರ್ಷಗಳ ಶ್ರಮವನ್ನು ಹಾಕಿ ಒಂದು ಒಳ್ಳೆಯ ಚಿತ್ರವನ್ನು ಮಾಡಿದ್ರೆ ಅದು ಕೊನೆಗೆ ಪ್ರೇಕ್ಷಕರ ಮುಂದೆ ಬಂದಿದ್ದಾಗಲಿ, ಹಣವನ್ನು ಮಾಡಿದ್ದಾಗಲಿ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಂತ ತಮ್ಮ ಎರಡು ವರ್ಷ ಹತ್ತು ಲಕ್ಷ ಹಣ ಇವೆಲ್ಲ ಹೋಯ್ತಲ್ಲ ಅಂತ ಹೇಳಿ ಅವರು ಸುಮ್ಮನೆ ಕೂತ್ಕೊಳ್ಳಿಲ್ಲ. ಅದಾದ ಮೇಲೆ ನಮ್ಮ ಟೋಟಲ್ ಕನ್ನಡ ಯೂಟ್ಯೂಬ್ ವಾಹಿನಿಯನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈಗ ನಮ್ಮದೇ ಸಿನೇರಮಾ ಪಿಕ್ಚರ್ಸ್ ವಾಹಿನಿಯನ್ನು ಕೂಡ ಆರಂಭ ಮಾಡಿದ್ದೀವಿ. ಮತ್ತೆ ಚಿತ್ರವನ್ನು ಮಾಡುವಂಥ ಒಂದು ಪ್ರಯತ್ನ ಕೂಡ ಕಳೆದ ವರ್ಷ ಮಾಡಿದ್ವು, ಆದರೆ ಅದು ಕೈಗೂಡಲಿಲ್ಲ. ಈ ವರ್ಷ ಖಂಡಿತವಾಗಿಯೂ ಮತ್ತೆ ಚಿತ್ರವನ್ನು ನಿರ್ಮಾಣ ಮಾಡ್ತೀವಿ. ನೋಡಿ, ಸಂಕಲನಕಾರರಾಗಿದ್ದಂಥ ಮೋಹನ್ ಕಾಮಾಕ್ಷಿಯವರು ಕ್ಯಾಮ್ರಾ ತಗೊಂಡು ಶೂಟಿಂಗ್ ಆರಂಭ ಮಾಡಿ ಇವತ್ತು ಎರಡು ಸಾವಿರಕ್ಕೂ ಹೆಚ್ಚು ಎಪಿಸೋಡ್ಗಳನ್ನು ನಮ್ಮ ಯೂಟ್ಯೂಬ್ನಲ್ಲಿ ಸಿದ್ಧ ಮಾಡಿ ನಿಮ್ಮ ಮುಂದೆ ಉಣಬಡಿಸಿದ್ದಾರೆ. ಜೊತೆಗೆ ಇವತ್ತೆಲ್ಲ ನಾಳೆ ಒಳ್ಳೆಯ ಸಮಯ ಬರುತ್ತೆ ಅಂತ ಕಾಯ್ತಾ ಇದ್ದಾರೆ. ನಮ್ಮ ಟೋಟಲ್ ಕನ್ನಡ ಪುಸ್ತಕದ ಅಂಗಡಿ ಹಾಗೂ ಪ್ರಕಾಶನ ಸಂಸ್ಥೆಯ ಮಾಲೀಕರಾದ ಲಕ್ಷ್ಮೀಕಾಂತ್ ಅವರು ಕೆಲವು ವರ್ಷಗಳ ಹಿಂದೆ ಪಂಪ ಎನ್ನುವ ಒಂದು ಚಿತ್ರವನ್ನು ನಿರ್ಮಾಣ ಮಾಡ್ತಾರೆ. ನೋಡಿ, ಅದಕ್ಕೆ ಹಂಸಲೇಖ ಅವರದ್ದು ಸಂಗೀತ, ಎಸ್ ಮಹೇಂದರ್ ಅವರ ನಿರ್ದೇಶನ. ಇಷ್ಟಾಗಿ ಕೂಡ ಸದಭಿರುಚಿಯ ಆ ಚಿತ್ರ ಕೋಟಿಗಿಂತಲೂ ಹೆಚ್ಚು ಬಜೆಟನ್ನು ನುಂಗಿ ಕೊನೆಗೆ ಏನೂ ಹಿಂದಕ್ಕೆ ಬರದೇ ಇರುವ ಹಾಗೆ ಮತ್ತಷ್ಟು ಹಣವನ್ನು ಅವರ ಕೈಯಿಂದಲೇ ಖರ್ಚು ಮಾಡಿಸಿ ಬಿಡುಗಡೆಯಾಗಿ ಇವತ್ತು ಡಬ್ಬ ಸೇರಿದೆ. ಈ ಉದಾಹರಣೆಗಳನ್ನೆಲ್ಲ ಯಾಕೆ ಕೊಡ್ತಾ ಇದ್ದೀನಿ ಅಂದರೆ, ಇವರು ಯಾರೂ ಆತ್ಮಹತ್ಯೆಗೆ ಶರಣಾಗಲಿಲ್ಲ. ಒಂದು ಸಿನಿಮಾ ಆಗಲಿ, ಒಂದಿಷ್ಟು ಹಣ ಆಗಲಿ ಯಾವತ್ತೂ ಬದುಕಿಗಿಂತ ದೊಡ್ಡದಾಗಲೇಬಾರ್ದು. ವಿನೋದ್ ದೋಂಡಾಲೆಯವರು ಅಶೋಕ ಬ್ಲೇಡ್ ಚಿತ್ರದ ನಿರ್ಮಾಪಕ ನಿರ್ದೇಶಕರು. ಟಿ ಎನ್ ಸೀತಾರಾಮ್ ಅವರ ಜೊತೆಯಲ್ಲಿ, ಪಿ ಶೇಷಾದ್ರಿ ಅವರ ಜೊತೆಯಲ್ಲಿ ಸಾಕಷ್ಟು ಕೆಲಸವನ್ನು ಕಲಿತವರು, ಕೆಲಸವನ್ನು ಮಾಡಿದವರು. ಟಿ ಎನ್ ಸೀತಾರಾಮ್ ಅವರೇ ಹೇಳುವ ಹಾಗೆ ಅವರಿಗೆ ಎಷ್ಟೋ ಸಾರಿ ಅವರು ಅಡ್ವೈಸ್ ಮಾಡ್ತಾ ಇದ್ರಂತೆ, ಯಾವುದಕ್ಕೂ ಟೆನ್ಷನ್ ಮಾಡ್ಕೋಬೇಡಿ, ಮನಸ್ಸಿಗೆ ಹಚ್ಕೋಬೇಡಿ, ಆರಾಮಾಗಿರಿ ಅಂತ. ಅಂಥ ವಿನೋದ್ ದೋಂಡಾಲೆಯವರು ಅಶೋಕ ಬ್ಲೇಡ್ ಚಿತ್ರದ ನಿರ್ಮಾಣವನ್ನು ಎರಡು ಕೋಟಿ ರೂಪಾಯಿಗಳ ಒಂದು ಬಜೆಟ್ನಲ್ಲಿ ಆರಂಭ ಮಾಡ್ತಾರೆ. ಆರಂಭ ಮಾಡಿದ ಮೇಲೆ ಅದಕ್ಕೆ ಸ್ಟಿಕ್ ಆಗಬೇಕಾಗಿತ್ತು. ಆದರೆ ಯಾರು ಅವರ ತಲೆ ಕೆಡಿಸಿದ್ರೋ ಗೊತ್ತಿಲ್ಲ, ಇದನ್ನು ಪ್ಯಾನ್ ಇಂಡಿಯಾ ಮಾಡೋಣ ಅಂತ ಹೇಳ್ತಾರೆ. ಎರಡು ಕೋಟಿಯಿಂದ ಆರು ಕೋಟಿಗೆ ಬಜೆಟು ಏರುತ್ತೆ. ಪ್ರತಿದಿನ ಈ ಒಂದು ಟೆನ್ಷನನ್ನು ಅನುಭವಿಸೋದು ಬೇಡ ಅಂತ ಹೇಳಿ ಸಾವಿಗೆ ಶರಣಾಗ್ತಾರೆ. ಇದಕ್ಕಿಂತ ದುರಂತ ಇನ್ನೇನಿದೆ ಹೇಳಿ? ನೋಡಿ, ಚಿತ್ರದ ನಾಯಕ ಸತೀಶ್ ನೀನಾಸಂ ಅವರು ವಿನೋದ್ ದೋಂಡಾಲೆಯವರ ಮೇಲೆ ನಂಬಿಕೆ ಇಟ್ಟು ಚಿತ್ರವನ್ನು ಮೊದಲು ಗೆಲ್ಲಿಸೋಣ, ಆಮೇಲೆ ನೀವು ನನಗೆ ಹಣ ಕೊಡಿ ಅಂತ ಹೇಳಿ ಹಣವನ್ನೇ ಪಡೆಯದೇ ಈ ಚಿತ್ರದಲ್ಲಿ ಅಭಿನಯಿಸಿರ್ತಾರೆ. ಇಷ್ಟಾಗಿ ಕೂಡ ವಿನೋದ್ ದೋಂಡಾಲೆಯವರು ಧೈರ್ಯವಾಗಿ ಚಿತ್ರವನ್ನು ಮುಗಿಸೋದಕ್ಕೆ ಸಾಧ್ಯವಾಗಲಿಲ್ಲ ಅಂದರೆ ಈ ಚಿತ್ರರಂಗ ಅನ್ನುವಂಥ ತಿಮಿಂಗಿಲ ಯಾವ ರೀತಿಯಲ್ಲಿ ಮುಗ್ಧರನ್ನು ಬಲಿ ತೆಗೆದುಕೊಳ್ಳೋದಕ್ಕೆ ಬಾಯಿ ತೆಗೆದು ನಿಂತಿದೆ ಅನ್ನೋದನ್ನು ಸಾಮಾನ್ಯರು ಅರ್ಥ ಮಾಡ್ಕೋಬೇಕು. ನೋಡಿ, ವಿನೋದ್ ದೋಂಡಾಲೆಯವರ ಈ ಒಂದು ಅನಿರೀಕ್ಷಿತವಾದಂಥ ದುರಂತ ಸಾವು ಖಂಡಿತವಾಗಿಯೂ ನಮ್ಮನ್ನು ಯೋಚನೆಗೆ ಈಡು ಮಾಡುತ್ತೆ. ಈ ಪ್ಯಾನ್ ಇಂಡಿಯಾ ಅನ್ನೋ ಕಲ್ಪನೆ ಈಗ ಕೆಲವು ವರ್ಷಗಳಿಂದ ಆರಂಭ ಆಗಿರೋದು. ಮೊದಲೆಲ್ಲ ನಿಮಗೆ ಸಿನಿಮಾ ಮಾಡಿದ್ರೆ ಟಿ ವಿನವ್ರ ರೈಟ್ಸ್ ತೊಗೊಂಡ್ರೆ ಸಾಕು, ನಾವು ಬದುಕು ಹೋಗ್ಬಿಡ್ತೀವಿ ಅಂತ. ಇಲ್ಲದೇ ಇದ್ದರೆ ಥಿಯೇಟ್ರ್ನಲ್ಲಿ ಒಂದಿಷ್ಟು ದಿನ ಓಡಿದ್ರೆ ಸಾಕು, ಹಣ ಬರುತ್ತೆ, ಅಥವಾ ಪ್ರಶಸ್ತಿ ಬಂದರೆ ಹಣ ಬರುತ್ತೆ. ಹೀಗೆಲ್ಲ ಲೆಕ್ಕಾಚಾರಗಳನ್ನು ಮಾಡಿಕೊಂಡು ಸಿನಿಮಾ ಮಾಡ್ತಾಯಿದ್ರು. ಇವತ್ತಿಗೂ ಅದೇ ರೀತಿಯಲ್ಲಿ ಚಿತ್ರ ಮಾಡುವವರಿದ್ದಾರೆ. ಖಂಡಿತವಾಗಿಯೂ ಈ ಒಂದು ಲೆಕ್ಕಾಚಾರ ಬೇಕು. ಲೆಕ್ಕಾಚಾರ ಇಲ್ಲದೆ ಯಾವತ್ತೂ ಮುಂದಕ್ಕೆ ಹೋಗಲೇಬಾರ್ದು. ಸಮುದ್ರಕ್ಕೆ ಹಣ ಹಾಕಿದ್ರು ಎಣಿಸಿ ಹಾಕು ಅಂತ ಒಂದು ಗಾದೆ ಇದೆ. ಇವತ್ತಿಗೂ ನಿಮಗೆ ಟಿ ವಿನಲ್ಲಿ ಬೇಕಾದಷ್ಟು ಚಾನಲ್ಗಳು ಇರೋದ್ರಿಂದ ಕನ್ನಡದಲ್ಲಿ ನಿರ್ಮಾಣವಾದಂಥ ಮಸಾಲೆ ಚಿತ್ರಗಳನ್ನು ಕೂಡ ಹಿಂದಿ, ತೆಲುಗು, ತಮಿಳು ಇದಕ್ಕೆಲ್ಲ ಡಬ್ಬಿಂಗ್ ರೈಟ್ಸ್ ಸೇಲ್ ಆಗುತ್ತೆ. ಇಷ್ಟಾಗಿ ಕೂಡ ಪ್ಯಾನ್ ಇಂಡಿಯಾದಂಥ ಒಂದು ಕಲ್ಪನೆಯ ಹಿಂದೆ ಯಾಕೆ ಹೋಗ್ತಾ ಇದ್ದಾರೆ ಅನ್ನೋದು ಒಂದು ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಎಷ್ಟೋ ಜನ ಚಿಂತಕರು ಇವತ್ತಿಗೂ ಹೇಳ್ತಿದ್ದಾರೆ, ಇದು ಒಳ್ಳೆಯ ಬೆಳವಣಿಗೆ ಅಲ್ಲ, ಕನ್ನಡ ಚಿತ್ರರಂಗ ಖಂಡಿತವಾಗಿಯೂ ಈ ಒಂದು ಕಲ್ಪನೆಯಿಂದ ಬೆಳೆಯಲ್ಲ, ಇದು ಒಂದು ದುರಂತವಾದ ಅಂತ್ಯವನ್ನೇ ಕಾಣುತ್ತೆ ಅಂತ. ನೋಡಿ, ಇಲ್ಲಿ ಸತೀಶ್ ನೀನಾಸಂ ಅವರು ನೀವು ಹಣವನ್ನೇ ಕೊಡಬೇಡಿ, ಚಿತ್ರವನ್ನು ಗೆಲ್ಲಿಸಿ ಅಂತ ವಿನೋದ್ ದೋಂಡಾಲೆ ಅವರಿಗೆ ಭರವಸೆಯನ್ನು ನೀಡಿರ್ತಾರೆ. ಆದರೆ ಎಲ್ಲ ಹೀರೋಗಳು ಇದೇ ರೀತಿಯಲ್ಲಿ ಇರೋದಿಲ್ಲ. ಎಷ್ಟೋ ಜನ ಹೀರೋಗಳಿಗೆ ಸುತ್ತಮುತ್ತ ಆಗ್ತಾ ಇರುವಂಥ ಬೆಳವಣಿಗೆಯನ್ನು ನೋಡ್ತಾ ಇರ್ತಾರೆ. ಯಾವುದೋ ಚಿತ್ರರಂಗದ ಯಾವುದೋ ಒಬ್ಬ ಹೀರೋ ಒಂದು ಪ್ಯಾನ್ ಇಂಡಿಯಾ ಚಿತ್ರದಿಂದ ಬೆಳೆದಿದ್ದನ್ನು ನೋಡಿ ನಾನು ಯಾಕೆ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಚಿತ್ರವನ್ನು ಮಾಡಬಾರ್ದು ಅಂತ ಹೇಳಿ ಮಾಡೋಣ ಅಂತ ಹುರಿದುಂಬಿಸ್ತಾರೆ. ಆದರೆ ನಿರ್ಮಾಪಕರಿಗೆ ಆ ಶಕ್ತಿ ಇದೆಯಾ ಇಲ್ವಾ ಅನ್ನೋದನ್ನು ಅವರು ನೋಡ್ಕೋಬೇಕು. ಹಾಗಂತ ಪ್ಯಾನ್ ಇಂಡಿಯಾ ಅನ್ನುವ ಕಲ್ಪನೆಯೇ ಸರಿ ಇಲ್ಲ ಅಂತ ನಾನು ಮಾತಾಡ್ತಾ ಇಲ್ಲ. ಕಾಲಕ್ಕೆ ತಕ್ಕ ಹಾಗೆ ಎಲ್ಲವನ್ನೂ ನಾವು ಅನುಭವಿಸಲೇಬೇಕಾಗುತ್ತೆ, ಸಹಿಸಿಕೊಳ್ಳೇಬೇಕಾಗುತ್ತೆ. ಆದರೆ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಚಿತ್ರಗಳನ್ನು ನಿರ್ಮಾಣ ಮಾಡಬೇಕು ಅಂದರೆ ಅದಕ್ಕೆ ಹೊಂಬಾಳೆ ಫಿಲಮ್ಸ್ನಂಥ ಸಂಸ್ಥೆಗಳು ಬೇಕಾಗತ್ತೆ. ಕೆ ಜಿ ಎಫ್ ಆಗಲಿ, kantara ಆಗಲಿ ಅಂಥ ನಿರ್ಮಾಣ ಸಂಸ್ಥೆ ಬೆನ್ನೆಲುಬಾಗಿ ನಿಂತಿದ್ದರಿಂದಾಗಿ ಪ್ಯಾನ್ ಇಂಡಿಯಾ ಸಿನಿಮಾ ಆಗಿ ಗೆಲ್ಲೋದಕ್ಕೆ ಸಾಧ್ಯ ಆಯಿತು. ಒಬ್ಬ ಸಾಮಾನ್ಯ ನಿರ್ಮಾಪಕ ಎರಡು ಕೋಟಿಯಲ್ಲಿ ಸಿನಿಮಾ ಮಾಡೋದಕ್ಕೆ ಹೊರಟವನು ಅದಕ್ಕಿಂತ ಮೂರು ಪಟ್ಟು ಹಣವನ್ನು ಹೊಂದಿಸಬೇಕು ಅಂದರೆ ಎಲ್ಲಿಂದ ಸಾಧ್ಯ ಹೇಳಿ? ಇದಿಷ್ಟನ್ನು ನಾನು ಹೇಳ್ತಾ ಇರೋದು ಸಿನಿಮಾ ನಿರ್ಮಾಣ ಮಾಡೋದಕ್ಕೆ. ಈ ಸಿನಿಮಾ ನಿರ್ಮಾಣ ಆದಮೇಲೆ ಅದನ್ನು ಬಿಡುಗಡೆ ಮಾಡಬೇಕಾದ್ರೆ ನಿಮಗೆ ಪ್ರಮೋಷನ್ಗೆ ಎಷ್ಟು ಖರ್ಚಾಗತ್ತೆ ಗೊತ್ತಾ? ಎಷ್ಟೋ ಸಿನಿಮಾಗಳಿಗೆ ನೀವು ಖರ್ಚು ಮಾಡೋದಕ್ಕಿಂತ ಹೆಚ್ಚು ಹಣವನ್ನು ಪ್ರಮೋಷನ್ಗೋಸ್ಕರ ಖರ್ಚು ಮಾಡಬೇಕು. ಇಲ್ಲದೆ ಹೋದರೆ ನಿಮ್ಮ ಸಿನಿಮಾ ಹೆಸರು ಯಾರಿಗೂ ಗೊತ್ತೇ ಆಗೋದಿಲ್ಲ.
ಅಂಥದ್ದೊಂದು ಸ್ಥಿತಿ ಇವತ್ತಿಗೆ ಇದೆ. ಇವತ್ತು ಹಂಚಿಕಾ ಸಂಸ್ಥೆಗಳೇ ಇಲ್ಲದೇ ಇರುವಂಥ ಒಂದು ಪರಿಸ್ಥಿತಿ ಇದೆ. ನೋಡಿ, ಮತ್ತೆ ಈ ಎಲ್ಲ ಸಂಗತಿಗಳನ್ನು ಮೆಲುಕು ಹಾಕುವಾಗ ನಮಗೆ ಪಾರ್ವತಮ್ಮ Rajkumar ಅವರು, ವಜ್ರೇಶ್ವರಿ ಸಂಸ್ಥೆ ಮತ್ತೆ ಮತ್ತೆ ನೆನಪಾಗುತ್ತೆ. ಯಾಕೆಂದರೆ ಆ ಸಂಸ್ಥೆಯಿಂದ ಎಂಥೆಂಥ ಚಿತ್ರಗಳನ್ನು ತೆರೆಗೆ ತಂದರು, ಚಿತ್ರಗಳನ್ನು ಗೆಲ್ಲಿಸಿದ್ರು, ಕನ್ನಡ ಚಿತ್ರರಂಗಕ್ಕೆ ಒಂದು ಸ್ಥಿರತೆಯನ್ನು ತಂದುಕೊಟ್ರು. ಆದರೆ ಒಂದು ಜನ್ಮದ ಜೋಡಿ ಸೂಪರ್ ಹಿಟ್ ಆಯಿತು ಅಂತ ಹೇಳಿ ಮುಂದೆ ಚಿಗುರಿದ ಕನಸು ಚಿತ್ರವನ್ನು ನಿರ್ಮಾಣ ಮಾಡುವಾಗ ಹಿಂದೆ ಮುಂದೆ ನೋಡದೆ ಅದಕ್ಕೆ ಖರ್ಚು ಮಾಡಲಿಲ್ಲ. ಪಾರ್ವತಮ್ಮನವರು ಯಾವುದೇ ಒಂದು ಚಿತ್ರವನ್ನು ನಿರ್ಮಾಣ ಮಾಡಬೇಕಾದ್ರೆ ಮೊದಲಿಗೆ ಅದರ ಬಜೆಟನ್ನು ಕೇಳ್ತಾಯಿದ್ರು. ನಿರ್ದೇಶಕರು ನಿರ್ದಿಷ್ಟವಾದ ಒಂದು ಬಜೆಟನ್ನು ಕೊಡಬೇಕು. ಕೊಟ್ಟ ಮೇಲೆ ಆ ಹಣವನ್ನು ಸರಿಯಾಗಿ ಬಿಡುಗಡೆ ಮಾಡ್ತಾಯಿದ್ರು. ಅಷ್ಟೇ ಹಣದಲ್ಲಿ ಚಿತ್ರವನ್ನು ಮುಗಿಸ್ಬೇಕಾಗ್ತಿತ್ತು. ಈ ಒಂದು ಶಿಸ್ತು ಚಿತ್ರರಂಗದಲ್ಲಿ ಇತ್ತು, Rajkumar ಅವರ ಸಂಸ್ಥೆಯಲ್ಲಿ ಇತ್ತು. ಹಾಗಂತ ನಿರ್ದೇಶಕರು ಹೇಳಿದ ಬಜೆಟನ್ನು ಪಾರ್ವತಮ್ಮನವರು ಒಪ್ಕೋತಿದ್ರು ಅಂತಲ್ಲ. ಪಾರ್ವತಮ್ಮನವರಾಗಲಿ, ವರದಪ್ಪನವರಾಗಲಿ, Rajkumar ಅವರು, ದೊರೆ ಭಗವಾನ್ ಅವರು, ಅವರದೊಂದು ಚಿಂತಕರ ಚಾವಡಿ ಇತ್ತಲ್ಲ, ಒಂದು ಚಿತ್ರಕ್ಕೆ ಇಷ್ಟೇ ವೆಚ್ಚ ಆಗುತ್ತೆ ಅನ್ನೋ ಒಂದು ಕಲ್ಪನೆ ಅವರಿಗೆ ಇತ್ತು, ಲೆಕ್ಕಾಚಾರ ಕೂಡ ಇತ್ತು. ನಿರ್ದೇಶಕರು ಹೇಳಿದಾಗ ಅದನ್ನು ತಾಳೆ ನೋಡಿ ಲೆಕ್ಕ ಹಾಕಿ ಸರಿ ಅಂತ ಗೊತ್ತಾದರೆ ಮಾತ್ರ ಅದಕ್ಕೆ ಒಪ್ಕೋತಾ ಇದ್ರು. ಎಷ್ಟೋ ಚಿತ್ರಗಳನ್ನು, ಪೌರಾಣಿಕ ಚಿತ್ರಗಳನ್ನು ನಿರ್ಮಾಣ ಮಾಡಬೇಕು ಅಂತ Rajkumar ಅವರಿಗೂ ಆಸೆ ಇತ್ತು. ಆದರೆ ಪಾರ್ವತಮ್ಮನವರು ಅದರ ಬಜೆಟನ್ನು ಕೇಳಿದಾಗ, ಅವತ್ತಿಗೆ ಕೋಟಿಗಳ ಲೆಕ್ಕವನ್ನು ಹೇಳಿದಾಗ, ಕನ್ನಡ ಚಿತ್ರರಂಗದಲ್ಲಿ ಇಷ್ಟೊಂದು ಹಣವನ್ನು ಹಾಕಿ ನಾವು ಅದನ್ನು ತೆಗೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಆ ಕಥೆಗಳನ್ನು ಬದಿಗಿಡ್ತಾರೆ. ನೋಡಿ, ಅವರದೇ ಸಂಸ್ಥೆಯ ಓಂ ಚಿತ್ರ ಎಷ್ಟು ಬಾರಿ ಮರು ಬಿಡುಗಡೆಯಾಗಿದೆ ಅಂತ ಗೊತ್ತಿಲ್ಲ, ಎಷ್ಟು ಹಣ ಗಳಿಸಿದೆ ಅಂತ ಲೆಕ್ಕನೇ ಇಲ್ಲ. ಇಷ್ಟಾಗಿ ಕೂಡ ಓಂ ಚಿತ್ರದ ನಂತರ ಅವರು ಚಿತ್ರವನ್ನು ನಿರ್ಮಾಣ ಮಾಡಬೇಕಾದಾಗ ಯಾವುದೇ ಒಂದು ಲೆಕ್ಕಾಚಾರವು ಇಲ್ಲದೆ ಅಡಿಗಿಡ್ತಾ ಇರಲಿಲ್ಲ. ಇದಕ್ಕೆ ತದ್ವಿರುದ್ಧವಾಗಿ ಅದೇ ಕಾಲಘಟ್ಟದಲ್ಲಿ ನಿರ್ಮಾಪಕರಾಗಿದ್ದಂಥ ಈಶ್ವರಿ ಸಂಸ್ಥೆಯ ravichandran ಅವರು ಶಾಂತಿ ಕ್ರಾಂತಿ ಚಿತ್ರವನ್ನು ಅವತ್ತಿನ ಕಾಲಕ್ಕೆ ಆರು ಕೋಟಿಗಳ ವೆಚ್ಚದಲ್ಲಿ ನಿರ್ಮಾಣ ಮಾಡಿ ಕೈ ಸುಟ್ಕೋತಾರೆ. ನೋಡಿ, ಪ್ರೇಮಲೋಕದಂಥ ಒಂದು ಹೊಸ ರೀತಿಯ ಪ್ರೇಮ ಕಥೆಯನ್ನು ಕನ್ನಡಿಗರಿಗೆ ಉಣಬಡಿಸಿದಂಥ ravichandran ಅವರು ಶಾಂತಿ ಕ್ರಾಂತಿಯನ್ನು ಮಾಡದೆ ಹೋಗಿದ್ದಿದ್ರೆ ಮುಂದಿನ ಹತ್ತು ವರ್ಷಗಳಲ್ಲಿ ಮತ್ತೊಂದಷ್ಟು ಪ್ರೇಮಲೋಕಗಳನ್ನು ನಮಗೆ ತೋರಿಸ್ಬೋದಾಗಿತ್ತು. ಆದರೆ ಶಾಂತಿ ಕ್ರಾಂತಿಯ ಸಾಲವನ್ನು ತೀರಿಸೋದಕ್ಕೋಸ್ಕರ ಬಂದ ಚಿತ್ರಗಳನ್ನೆಲ್ಲ ಒಪ್ಕೋಬೇಕಾಯಿತು. ಈ ಕಾಲಘಟ್ಟದ ನಂತರ ಅವರು ಮತ್ತೆ ಎದ್ದು ನಿಲ್ಲಬೇಕು, ಮತ್ತೊಂದು ಪ್ರೇಮಲೋಕವನ್ನು ಮಾಡಬೇಕು ಅಂತ ಹೇಳಿ ಎಷ್ಟೋ ಪ್ರಯತ್ನ ಪಡ್ತಾ ಇದ್ದಾರೆ. ಏಕಾಂಗಿಯಂಥ ಚಿತ್ರಗಳನ್ನು ಮಾಡ್ತಾರೆ. ಆದರೆ ಯಾವುದೋ ಮಸಾಲೆ ಚಿತ್ರಗಳು, ಮಲ್ಲಾದಂಥ ಚಿತ್ರಗಳು ಗೆಲ್ತವೆ ಹೊರತು ಆ ಚಿತ್ರಗಳು ಯಾವುದೂ ಹಣ ಮಾಡಲೇ ಇಲ್ಲ. ನೋಡಿ, ಒಂದು ಕೆ ಜಿ ಎಫ್, ಒಂದು kantara ಗೆದ್ದ ತಕ್ಷಣ ಚಿತ್ರರಂಗಕ್ಕೆ ಸ್ಥಿರತೆ ಖಂಡಿತವಾಗಿಯೂ ಬರಲ್ಲ. ನಮಗೆ ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಸಿಗುತ್ತೆ, ಕನ್ನಡ ಚಿತ್ರಗಳಿಗೆ ಬೇಡಿಕೆ ಹೆಚ್ಚಾಗುತ್ತೆ. ಆದರೆ ಆ ಬೇಡಿಕೆಯನ್ನು ಪೂರೈಸೋದಕ್ಕೆ ಮತ್ತೆ ಚಿತ್ರಗಳ ನಿರ್ಮಾಣ ಆಗಬೇಕು. ಪ್ರತಿಯೊಂದು ಚಿತ್ರವನ್ನು ಲ್ಯಾವಿಶ್ ಆಗಿ ಅದೇ ರೀತಿಯಲ್ಲಿ ನಿರ್ಮಾಣ ಮಾಡೋಕ್ಕಾಗಲ್ಲ. ಅನೇಕ ಚಿತ್ರಪಂಡಿತರು ಹೇಳೋದು ಒಂದೇ ಮಾತು, ಸಣ್ಣ ಸಣ್ಣ ಚಿತ್ರಗಳು ಗೆದ್ದಾಗಲೇ ಚಿತ್ರರಂಗ ಬೆಳೆಯೋದು ಅಂತ. ಇದನ್ನು ಗಮನದಲ್ಲಿಟ್ಕೊಂಡು ಕಡಿಮೆ ಬಜೆಟ್ಟಿನಲ್ಲಿ ನಾವು ಹೆಚ್ಚು ಮನರಂಜನಾತ್ಮಕವಾಗಿ, ಹೆಚ್ಚು ಆಪ್ತವಾಗಿ ಚಿತ್ರಗಳನ್ನು ಹೇಗೆ ಕಟ್ಟಿಕೊಡಬೇಕು, ಇದನ್ನು ಮಲಯಾಳಂ ಚಿತ್ರರಂಗದಿಂದ ನಾವು ಕಲಿಬೇಕಾಗಿದೆ. ಕೆಲವೇ ವರ್ಷಗಳ ಹಿಂದಿನ ಒಂದು ಇತಿಹಾಸವನ್ನು ನೋಡಿದ್ರೆ ಒಂದೇ ಕಾಲಘಟ್ಟದಲ್ಲಿ, ಒಂದೇ ವರ್ಷದಲ್ಲಿ ತೆರೆಗೆ ಬಂದಂಥ ಸೂರ್ಯವರ ದುನಿಯಾ, ಯೋಗರಾಜ ಭಟ್ರ ಮುಂಗಾರು ಮಳೆ ಯಾವುದೇ ದೊಡ್ಡ ಬಜೆಟ್ಟಿನ ಚಿತ್ರಗಳೂ ಅಲ್ಲ, ಅಥವಾ ಅವತ್ತಿಗೆ ಖ್ಯಾತನಾಮರಾಗಿದ್ದಂಥ ಕಲಾವಿದರಿದ್ದಂಥ ಚಿತ್ರಗಳೂ ಅಲ್ಲ. ಆದರೆ ಆ ಚಿತ್ರಗಳ ಯಶಸ್ಸು ಎಷ್ಟು ಜನ ಹೊಸಬರನ್ನು ಚಿತ್ರರಂಗಕ್ಕೆ ತಂತು ಅಂದರೆ, ಸುಮಾರು ಹತ್ತು ವರ್ಷಗಳ ಕಾಲ ಮುಂಗಾರು ಮಳೆ ಹಾಗೂ ದುನಿಯಾದ ಒಂದು ಸ್ಫೂರ್ತಿಯಿಂದಲೇ ಎಷ್ಟೋ ಜನ ಚಿತ್ರಗಳನ್ನು ನಿರ್ಮಾಣ ಮಾಡಿದ್ರು. ಸಣ್ಣ ಬಜೆಟಿನ ಚಿತ್ರಗಳಾದರೂ ಸಹ ಅಚ್ಚುಕಟ್ಟಾದ ನಿರೂಪಣೆ, ಒಂದಿಷ್ಟು ಹೊಸತನ, ಇದನ್ನೆಲ್ಲ ತುಂಬಿದ್ರೆ ನಮ್ಮ ಚಿತ್ರವೂ ಗೆಲ್ಲುತ್ತೆ ಅಂತ ಹೇಳಿ ಎಷ್ಟೋ ಜನ ನಿರ್ಮಾಪಕರು ಬಂದರು. ಅದರಲ್ಲಿ ಹಲವರು ಗೆದ್ದಿದ್ದಾರೆ ಕೂಡ. ಆ ರೀತಿಯ ಒಂದು ಪರಿಸ್ಥಿತಿ ಇವತ್ತು ಮತ್ತೆ ಕನ್ನಡ ಚಿತ್ರರಂಗದಲ್ಲಿ ಬರಬೇಕಾಗಿದೆ ಅಂತ ಹೇಳಿ ವಿನೋದ್ ದೋಂಡಾಲೆಯವರಂಥ ಪ್ರತಿಭಾವಂತರು ಈ ರೀತಿ ದುರಂತ ಅಂತ್ಯವನ್ನು ಕಾಣಬಾರದು ಅನ್ನುವ ಸದುದ್ದೇಶದಿಂದ ಈ ಒಂದು ವಿಶ್ಲೇಷಣೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.